ಲಬಕ್ ಸ್ವಾಹ.
ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾ ರಂಗದಲ್ಲಿ ಒಬ್ಬ ನಟ ನಾಯಕನಾಗಿ ಗುರುತಿಸ್ಕೊಳ್ಬೇಕು, ನೋಡುಗರಿಂದ ಚಪ್ಪಾಳೆಯನ್ನ ಗಿಟ್ಟಿಸ್ಕೊಳ್ಬೇಕು ಅಂದ್ರೆ ಆತನ ವಿರುದ್ಧದಲ್ಲಿ ನಟಿಸ್ತಿರುವಂತಹ ಖಳನಾಯಕನ ಪಾತ್ರ ಬಹಳ ಮುಖ್ಯವಾಗುತ್ತೆ. ಹಾಗೆ ನಾವು ನಟನಿಗೆ ಕೊಡುವಂತಷ್ಟ ಪ್ರಾಶಸ್ತ್ಯವನ್ನ ಅಥವಾ ಪ್ರಾಮುಖ್ಯತೆಯನ್ನ ಖಳನಟನಿಗೆ ಕೊಡೋದಿಲ್ಲ. ಖಳನಟ ನೆಗೆಟಿವ್ ಕ್ಯಾರೆಕ್ಟರ್ನ ಪ್ಲೇ ಮಾಡೋದ್ರಿಂದ ಅವನನ್ನ ಬೈಯೋದು, ನಿಂದಿಸೋದೇ ಜಾಸ್ತಿ ಇರುತ್ತೆ. ಆದ್ರೆ ಖಳನಟರೇ ಇಲ್ಲ ಅಂತಂದ್ರೆ ಚಿತ್ರರಂಗದಲ್ಲಿ ನಟರಿಗೆ ಹೈಲೈಟ್ ಅಥವಾ ಅವರಿಗೆ ಪುಷ್ಟಿ ಅನ್ನೋದು ಸಿಗೋದಕ್ಕಿಲ್ಲ. ಯಾಕೆ ವಿಷಯನ ಹೇಳ್ತಾ ಇದ್ದೇನೆ ಅಂದ್ರೆ, ಕನ್ನಡ ಸಿನಿಮಾ ರಂಗದಲ್ಲಿ ನಟ ಭಯಂಕರ ಎಂದು ಹೆಸರುವಾಸಿಯಾಗಿರುವಂತಹ, ನಟನೆಯಲ್ಲಿ ಮೇರು ಪರ್ವತದಂತೆ ಮಿಂಚಿ, ಹಾಗೆ ತಮ್ಮ ಮುಖದ ಭಾವದಿಂದ, ಆ ರೋಷ ತುಂಬಿದ ಕೆಂಪು ಕಣ್ಗಳಿಂದ ಅಭಿಮಾನಿಗಳನ್ನ ಭಯಪಡಿಸ್ತಿದ್ದಂಥವ್ರು, ಆ ಗುಡುಗಿನ ಶಬ್ದದಿಂದ ಎಲ್ಲರಲ್ಲೂ ಕೂಡ ಭೀತಿ ಹುಟ್ಟಿಸುತ್ತಿದ್ದಂತಹ ಒಬ್ಬ ಕನ್ನಡದ ಅತ್ಯಂತ ದೊಡ್ಡ ಖಳನಾಯಕನ ಪಾತ್ರದ ಬಗ್ಗೆ ಅಥವಾ ಆ ಒಂದು ಜೀವನ ಚರಿತ್ರೆಯ ಬಗ್ಗೆ ನಾವು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಳ್ಳಲಿದ್ದೇವೆ. ಆ ನಟ ಬೇರಾರು ಅಲ್ಲ, ಕನ್ನಡದ ನಟ ಭೈರವ ವಜ್ರಮುನಿಯವರು. ಸ್ನೇಹಿತರೆ, ವಜ್ರಮುನಿಯವರ ಹೆಸರು ಕೇಳ್ತಾನೆ ನಿಮಗೆ ನೆನಪಾಗೋದು ರಗರಗನೆ ಉರಿಯುವಂತಹ ಅವರ ಕೆಂಪು ಕಣ್ಣುಗಳು, ಅವರ ನಗು, ಹಾಗೆ ಆ ಒಂದು ರೋಷ ತುಂಬಿ ರೋಷ ಭರಿತವಾದಂತಹ ಆರ್ಭಟದ ಗುಡುಗಿನ ಆ ಒಂದು ಡೈಲಾಗ್ಗಳು. ಇಂತಹ ಅಭೂತಪೂರ್ವ ಪ್ರತಿಭೆಯನ್ನ ಹೊಂದಿದಂತಹ ವಜ್ರಮುನಿಯವರ ಜೀವನದ ಸ್ವಾರಸ್ಯಕರ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಅದಕ್ಕೂ ಮೊದಲು Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ವಜ್ರಮುನಿಯವರು ಬೆಂಗಳೂರಿನಲ್ಲಿ ಹುಟ್ಟಿದ್ದು. ಅವರು ಮೂಲತಃ ಅವರ ವಂಶಸ್ಥರು, ಅವರ ಪರಂಪರೆ ಏನಿದೆ ಅದು ಬೆಂಗಳೂರಿಗೆ ಬಂದು ನೆಲೆಸಿದವರು ಅವರು. ಹಾಗೆ ಕೆಂಪೇಗೌಡ ಇದ್ದಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಅಂಜನಾಪುರದಲ್ಲಿ ಅವರು ಹುಲಿ ಬೇಟೆಯನ್ನ ಆಡ್ತಾರೆ. ಹಾಗೆ ಆ ಒಂದು ಸಂದರ್ಭದಲ್ಲಿ ಕೆಂಪೇಗೌಡರವರು ಆ ಒಂದು ಪ್ರಾಂತ್ಯವನ್ನ ಇವರಿಗೆ ಪಾಳ್ಯಗಾರಿಕೆಯಾಗಿ ಇವರ ವಂಶಸ್ಥರಿಗೆ ಬಳುವಳಿಯಾಗಿ ಕೊಟ್ಟಿರ್ತಾರೆ. ಆ ಜಾಗವೇ ಅಂಜನಾಪುರ. ಈಗಲೂ ಕೂಡ ಆ ಒಂದು ಸ್ಥಳದಲ್ಲಿ ವಜ್ರಮುನೇಶ್ವರ ದೇವಾಲಯ ಇದೆ. ಇದು ಇವರ ವಂಶಸ್ಥರು, ವಜ್ರಮುನಿಯವರ ವಂಶಸ್ಥರ ದೇವರು, ಅದು ಅವರ ಕುಲದೇವರು. ಆದ ಕಾರಣನೇ ನಮ್ಮ ವಜ್ರಮುನಿಯವರಿಗೆ ವಜ್ರಮುನಿ ಅಂತ ಹೇಳಿ ಹೆಸರು ಬಂದಿದೆ. ಇವರು ಹುಟ್ಟಿದ್ದು 1944ರಂದು. ಹಾಗೆ ಇವರು ಬೆಂಗಳೂರಿನ ಜಯನಗರದಲ್ಲಿರುವಂತಹ ಕನಕನಪಾಳ್ಯದಲ್ಲಿ ಹುಟ್ಟುತ್ತಾರೆ. ಇವರ ತಂದೆ ವಜ್ರಪ್ಪ. ಇವರು ಬೆಂಗಳೂರಿನಲ್ಲಿ ಆಗಿನ ಕಾಲಕ್ಕೇನೆ ಕಾರ್ಪೊರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದವರು. ಹಾಗೆ ಒಂದು ಒಳ್ಳೆಯ ಸುಸಜ್ಜಿತ ಹಾಗೂ ಆರ್ಥಿಕವಾಗಿ ಸಬಲರಾದಂತಹ ಕುಟುಂಬದಲ್ಲಿ ಹುಟ್ಟಿರ್ತಾರೆ. 7 ಜನ ಮಕ್ಕಳಲ್ಲಿ ಇವರೇ ಮೊದಲಿಗರಾಗಿರ್ತಾರೆ. ಹಾಗೆ ಇವರ ಮೂಲ ಹೆಸರು ಸದಾನಂದ ಸಾಗರ್ ಅಂತ ಹೇಳಿ. ವಜ್ರಮುನಿ ದೇವರು ಕುಲದೇವರಾದಂತಹ ಕಾರಣ ಇವರಿಗೆ ವಜ್ರಮುನಿ ಅಂತ ಹೆಸರು ಬರುತ್ತೆ. ಹಾಗೆ ಆ ಒಂದು ಹೆಸರು ಇವರ ಸ್ಕ್ರೀನ್ ನೇಮ್ ಕೂಡ ಆಗತ್ತೆ. ಹಾಗೆ ಇವರದ್ದು ಕಂಚಿನ ಕಂಠ, ಆರ್ಭಟದಿಂದ ಅಭಿಮಾನಿಗಳಲ್ಲಿ ಬೆಚ್ಚುವಂತೆ ಮಾಡ್ತಾ ಇದ್ದಂಥವ್ರು, ನಮ್ಮ ಕನ್ನಡ ಕಲಾಲೋಕ ಕಂಡಂತಹ ದೈತ್ಯ ಪ್ರತಿಭೆ ಇವರು. ಹಾಗೆ ಇವರು ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟದ್ದು 1966ರಲ್ಲಿ. ಮೊದಲ ಸಿನಿಮಾ ಇವರದು ಮಲ್ಲಮ್ಮನ ಪವಾಡ. ಮಲ್ಲಮ್ಮನ ಪವಾಡ ಬರೋದಕ್ಕೆ ಮುಂಚೆನೆ ಒಂದು ಸಿನಿಮಾದಲ್ಲಿ ನಟಿಸಿರ್ತಾರೆ. ಆದ್ರೆ ಆ ಸಿನಿಮಾ ಕಾರಣಾಂತರಗಳಿಂದ ಆ ಸಿನಿಮಾ ಬಿಡುಗಡೆ ಆಗ್ಲಿಲ್ಲ. ಮತ್ತೆ ಆ ಒಂದು ಸಿನಿಮಾವನ್ನ ಸಾವಿರ ಮೆಟ್ಟಿಲು ಅಂತ ಹೇಳಿ ಆ ಸಿನಿಮಾವನ್ನ 2006ರಲ್ಲಿ ಅದನ್ನ ರಿಲೀಸ್ ಮಾಡ್ತಾರೆ. ಅಂತ ಒಳ್ಳೆಯ ಮಟ್ಟಿಗಿನ ರೆಸ್ಪಾನ್ಸ್ ಬರೋದಿಲ್ಲ. ಮೊಟ್ಟ ಮೊದಲಿಗೆ ಇವರು ಕಾಲೇಜು ಓದುವಾಗ ಇವರು ವಿದ್ಯೆನಲ್ಲಿ ಹಿಂದೆ ಉಳಿದಿದ್ರು. ಅತ್ಯಂತ ದೊಡ್ಡ ಮಟ್ಟಗಿನ ವಿದ್ಯಾಭ್ಯಾಸದ ಇಂಟ್ರೆಸ್ಟ್ ಏನು ಹೊಂದಿರ್ಲಿಲ್ಲ. ನಾಟಕಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ಬೆಳೆಸ್ಕೊಂಡಿದ್ರು. ಹಾಗೆ ಇವರು ಗುಬ್ಬಿ ವೀರಣ್ಣ ಕಂಪನಿನಲ್ಲಿ ಇವರು ನಾಟಕವನ್ನು ಕೂಡ ಮಾಡ್ತಾ ಇದ್ರು. ಹಾಗೆ ಇವರು ನಿನಾಸಂನಲ್ಲಿ ಕೂಡ ಇವರು ಆಕ್ಟಿಂಗ್ ಗೆ ಸಂಬಂಧಪಟ್ಟಂತೆ ತರಬೇತಿಯನ್ನ ಪಡ್ಕೊಂಡಿರ್ತಾರೆ. ಹಾಗೆ ಇವರ ಒಂದು ಪ್ರಚಂಡ ರಾವಣ ಅನ್ನುವಂತಹ ಒಂದು ನಾಟಕವನ್ನ ಕಂಡಂತಹ ಒಬ್ಬ ಡೈರೆಕ್ಟರ್, ಪ್ರಸಿದ್ಧ ಡೈರೆಕ್ಟರ್ ಅವರು ಯಾರು ಬೇರಾರು ಅಲ್ಲ, ಕಣಗಾಲ್ ಪ್ರಭಾಕರ್ ಅವರು. ಹಾಗೆ ಈ ಕಣಗಾಲ್ ಪ್ರಭಾಕರ್ ಅವರು ಪ್ರಚಂಡ ನಾಟಕದ ರಾವಣ ಪಾತ್ರವನ್ನ ಇವರು ಮಾಡಿದಂತ ಸಂದರ್ಭದಲ್ಲಿ ಅವರು ಮೆಚ್ಕೊಂಡಿರ್ತಾರೆ. ನಂತರ ಪುಟ್ಟಣ್ಣ ಕಣಗಾಲ್ರವರು ಇವರ ಪಾತ್ರವನ್ನ ನೋಡಿ ಅವರಿಗೆ ಸಿನಿಮಾದಲ್ಲಿ ಆಫರ್ ಅನ್ನ ಕೊಡ್ತಾರೆ. ಆ ಸಿನಿಮಾ ಬೇರಾವುದು ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಮಲ್ಲಮ್ಮನ ಪವಾಡ. ಆ ವಜ್ರಮುನಿಯವರ ಅದೃಷ್ಟ ಹೇಗಿತ್ತು ಅಂದ್ರೆ ಅವರ ಮೊಟ್ಟ ಮೊದಲ ಚಿತ್ರವೇ ರಾಜ್ಕುಮಾರ್ ಅವರ ಎದುರು ವಿಲನ್ ಆಗಿ ನಟಿಸುವಂತಹ ಪಾತ್ರ. ಅದು ಕೂಡ ಬಹು ತಾರಾಗಣವಿದ್ದಂತಹ ಒಂದು ಸಿನಿಮಾ. ಅಣ್ಣವರು ಅಲ್ಲಿ ಮತಿಭ್ರಮಣ ಕ್ಯಾರೆಕ್ಟರ್ನ ಮಾಡ್ತಿದ್ರೆ ಅವರ ಹೆಂಡತಿಯ ಪಾತ್ರದಲ್ಲಿ ಬಿ ಸರೋಜಾದೇವಿಯವರು ಮಾಡ್ತಾ ಇರ್ತಾರೆ. ಆ ಸಿನಿಮಾದಲ್ಲಿ ಅಣ್ಣವರನ್ನ ಹೊಡೆಯುವಂತ ಸಂದರ್ಭ ಬರುತ್ತೆ. ಚಾಟಿನಲ್ಲಿ ಅಣ್ಣವರನ್ನ ಹೊಡಿತಾ ಇರ್ತಾರೆ. ಆ ಒಂದು ಸೀನನ್ನ ಸ್ಕ್ರೀನ್ ನಲ್ಲಿ ನೋಡಿದಂತವ್ರು, ಥಿಯೇಟರ್ ನಲ್ಲಿ ನೋಡಿದಂತವ್ರು ವಜ್ರಮುನಿಗೆ ಹಿಡಿ ಹಿಡಿ ಶಾಪ ಹಾಕ್ತಾ ಇದ್ರು. ಸ್ವತಃ ವಜ್ರಮುನಿಯವರ ತಾಯಿಯವರೇ ವಜ್ರಮುನಿಯವರನ್ನ ಬೈದಿದ್ರಂತೆ ಅಣ್ಣವರನ್ನ ಆ ರೀತಿ ಹೊಡಿತಾ ಇದ್ದಿದ್ದಕ್ಕೆ. ಹಾಗೆ ಪ್ರತಿಯೊಂದು ಪಾತ್ರದಲ್ಲೂ ಕೂಡ ಅವ್ರು ಮಾಡೋದಕ್ಕೆ ಮೊದಲು ಅವರು ಜಾಸ್ತಿ ನೀವು ನೋಡಿರ್ಬೋದು, ಹೆಣ್ಣು ಮಕ್ಕಳಿಗೆ ಕಾಟ ಕೊಡುವಂಥದ್ದು ಅಥವಾ ರೇಪ್ ಸೀನ್ ಮಾಡ್ತಾ ಇದ್ದಿದ್ದು. ಆ ಪಾತ್ರಗಳನ್ನ ಮಾಡೋದಕ್ಕೆ ಮೊದಲು ಆ ಹೀರೋಯಿನ್ ಹತ್ರ ಅಥವಾ ಹೆಂಗಸ್ ಹತ್ರ ಹೋಗಿ ಅವರು ಅವರ ಕಾಲಿಗೆ ಬಿದ್ದು ಅವರಿಗೆ ನಮಸ್ಕಾರ ಮಾಡಿ ಕ್ಷಮೆ ಕೇಳಿ, ಇದು ತನ್ನ ವೃತ್ತಿ, ತನ್ನ ಕಾಯಕವನ್ನ ಮಾಡ್ತಾ ಇದ್ದೀನಿ, ಅನ್ಯತಾ ಭಾವಿಸಬಾರ್ದು ಅಂತ ಹೇಳಿ ಬೇಡಿಕೆ ಇಡ್ತಾ ಇದ್ರಂತೆ. ಹಾಗೆ ಮಲ್ಲಮ್ಮನ ಪವಾಡ ಆದ ನಂತರ ಸಾಲು ಸಾಲು ಸಿನಿಮಾಗಳನ್ನ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅವರು ಸಿನಿಮಾ ಮಾಡ್ತಾರೆ ಅಂದ್ರೆ ಅವರ ಜೀವಿತಾವಧಿಯ ಸಮಯದಲ್ಲಿ ಅವರು 2006ರಲ್ಲಿ ಕೊನೆಯುಸಿರೆಳಿತಾರೆ. ಕೇವಲ 4 ದಶಕಗಳು ಸಿನಿಮಾದಲ್ಲಿ ಇರ್ತಾರೆ. ಆ 4 ದಶಕಗಳಲ್ಲಿ 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿರ್ತಾರೆ. ಒಟ್ಟಾರೆಯಾಗಿ 350ಕ್ಕೂ ಹೆಚ್ಚು ಸಿನಿಮಾಗಳು, ಅದು ಕೂಡ ಕನ್ನಡದಲ್ಲಿ ಮಾತ್ರ ಅವರು ಅಭಿನಯಿಸಿದ್ದು. ಭಾಗಶಃ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಬಿಟ್ರೆ ಅತ್ಯಂತ ಬರೀ ಕನ್ನಡ ಭಾಷೆಯಲ್ಲೇ ಅಭಿನಯಿಸಿದಂತಹ ಏಕೈಕ ನಟ ಅಂತಂದ್ರೆ ಅದು ರಾಜ್ಕುಮಾರ್ ಅವರನ್ನ ಬಿಟ್ರೆ ಅದು ನಮ್ಮ ವಜ್ರಮುನಿ ಅವರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡದ ಮೇಲಿನ ಅವರ ಪ್ರೀತಿ, ಗೌರವ ಹಾಗೂ ಅವರು ಕನ್ನಡಕ್ಕಾಗಿಯೇ ಮುಡಿಪಾಗಿಟ್ರು ಸಿನಿಮಾದಲ್ಲಿ. ನಾವು ನೋಡ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ಈಗಿನ ಸಮಯದಲ್ಲಿ ಆ ಸಿನಿಮಾ ಬೇರೆ ರಂಗಕ್ಕೆ ಹೋಗೋದಾಗಿರ್ಬೋದು, ಆ ಪ್ರಮೋಷನ್ಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಬಳಸ್ಕೊಳ್ತಾರೆ. ಆದ್ರೆ ವಜ್ರಮುನಿ ಅವರು ಅಣ್ಣವರ ರೀತಿ ನೀತಿ ಹಾಗೆ ನಿಯಮಗಳನ್ನ ನೋಡ್ಕೊಂಡು ಅವರನ್ನ ಫಾಲೋ ಮಾಡದಂತವ್ರು. ಅಷ್ಟು ದೊಡ್ಡ ನಟನಿಗೆ ಬೇರೆ ಭಾಷೆನಲ್ಲಿ ಅತ್ಯಂತ ದೊಡ್ಡ ಮಟ್ಟಗಿನ ಆಫರ್ಗಳು ಕೂಡ ಇತ್ತು. ಮಲ್ಲಮ್ಮನ ಪವಾಡವನ್ನ ತೆಲುಗಿಗೆ ಮಾಡಿದಂತ ಸಂದರ್ಭದಲ್ಲಿ ಶಿವಾಜಿ ಗಣೇಶನ್ ಅವರು ನಮ್ಮ ರಾಜರವರ ಪಾತ್ರವನ್ನ ಮಾಡಿರ್ತಾರೆ. ಹಾಗೆ ವಿಲ್ಲನ್ ಕ್ಯಾರೆಕ್ಟರ್ಗೆ ವಜ್ರಮುನಿ ಅವರನ್ನ ಆಹ್ವಾನಿಸಿರ್ತಾರೆ. ಆದ್ರೆ ಆ ಒಂದು ಆಹ್ವಾನವನ್ನ ಕಡ್ಡಿ ತುಂಡು ಮಾಡಿದ ಹಾಗೆ ಇವರು ನಿರಾಕರಿಸಿ ಬಿಡ್ತಾರೆ. ನಾನು ಕನ್ನಡದಲ್ಲಿ ಕನ್ನಡ ಸಿನಿಮಾಗಳನ್ನ ಮಾತ್ರ ಮಾಡ್ತೀನಿ ಅಂತ ಹೇಳಿ ನಿರ್ಧರಿಸಿಬಿಟ್ಟಿರ್ತಾರೆ. ಹಾಗೆ ಈ ಎಲ್ಲ ಸಿನಿಮಾಗಳ ನಂತರ ಸಂಪತ್ತಿಗೆ ಸವಾಲಾಗಿರ್ಬೋದು, ಸಂಪತ್ತಿಗೆ ಸವಾಲಿನ ಅವರ ಸಾಹುಕಾರ್ ಸಿದ್ದಪ್ಪನ ಪಾತ್ರ ಈಗಲೂ ಕೂಡ ಮೈ ನವಿರೇಳುವಂತೆ ಮಾಡುತ್ತೆ. ರಾಜ್ಕುಮಾರ್ ಅವರ ಎದುರಿಗೆ ಆ ಕೆಂಪು ಕಣ್ಣಿನಿಂದ ಸವಾಲೆಸೆಯುವಂತಹ ಪಾತ್ರಗಳನ್ನ ಮಾಡ್ತಾ ಇದ್ದಂಥವ್ರು. ಪ್ರೇಮದ ಕಾಣಿಕೆ, ಗಿರಿಕನ್ಯೆ, ಆಕಸ್ಮಿಕ, ಹೀಗೆ ಬಹಳಷ್ಟು ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲೇ ಹೆಚ್ಚು ಆಕ್ಟಿಂಗ್ ಅನ್ನ ಮಾಡಿದಂಥವ್ರು. ಅತ್ಯಂತ ಜಾಸ್ತಿ ಸಿನಿಮಾಗಳು ರಾಜ್ಕುಮಾರ್ ಅವರೊಂದಿಗೆ ಇವರು ಖಳನಾಯಕನ ಪಾತ್ರದಲ್ಲಿ ಮಾಡಿದ್ದಾರೆ. ಹಾಗೆ ಇವರ ಈ ಒಂದು ಸಿನಿಮಾದ ಒಂದು ಕೆರಿಯನ್ನ ಗುರುತಿಸಿ ಕರ್ನಾಟಕ ರಾಜ್ಯ ಸರ್ಕಾರ ಜೀವಮಾನ ಸಾಧನೆಗೆ 2006ರಲ್ಲಿ ಇವರಿಗೆ ಪ್ರಶಸ್ತಿಯನ್ನ ಕೊಟ್ಟಿದೆ. ಹಾಗೆ ಇವರ ಬೆತ್ತಲೆ ಸೇವೆ ಅನ್ನುವಂತ ಸಿನಿಮಾಗೆ 1982ರಲ್ಲಿ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಬಂದಿದೆ ಹೊರತಾಗಿ ಬೇರೆ ಯಾವುದೇ ಪ್ರಶಸ್ತಿಗಳನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ಗುರುತಿಸಿ ಇವರಿಗೆ ನೀಡಿಲ್ಲ. ಇದು ನಿಜಕ್ಕೂ ಕೂಡ ಒಂದು ವಿಷಾದನೀಯ ಅನ್ನಿಸಬಹುದು. ಯಾಕಂದ್ರೆ ಕನ್ನಡಕ್ಕಾಗಿ ಮೀಸಲಿಟ್ಟಂತಹವರು ಇವರು. 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದು ಕನ್ನಡದಲ್ಲಿ ಮಾತ್ರ ಅಭಿನಯಿಸಿದ್ದಾರೆ, ಬೇರೆ ಯಾವ ಭಾಷೆಯಲ್ಲೂ ಅಭಿನಯಿಸಿಲ್ಲ. ಇಂತಹ ಒಬ್ಬ ನಟನಿಗೆ ಕನ್ನಡ ಸಿನಿಮಾ ರಂಗ ಹೆಚ್ಚು ಪ್ರಾಶಸ್ತ್ಯವನ್ನ ನೀಡಲಿಲ್ಲ. ಆತನ ಹೆಸರಿನಲ್ಲಿ ಒಂದು ಅವಾರ್ಡ್ ಅನ್ನು ಕೂಡ ಕೊಡ್ತಾ ಇಲ್ಲ. ಆತನಿಗೆ ರಾಜ್ಯ ಸರ್ಕಾರ ಒಂದು ಅವಾರ್ಡ್ ಅನ್ನ ಕೊಟ್ಟಿಲ್ಲ, ರಾಜ್ಯ ಸರ್ಕಾರದ ಒಂದು ಪ್ರಶಸ್ತಿನೂ ಕೂಡ ಸಂದಿಲ್ಲ, ಗೌರವ ಡಾಕ್ಟರೇಟ್ ಕೂಡ ನೀಡದೆ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. ಇಂತಹ ಒಬ್ಬ ಒಳ್ಳೆ ನಟನಿಗೆ, ಅತ್ಯದ್ಭುತ ಕಲಾವಿದನಿಗೆ ಈ ರೀತಿ ಮಾಡಿದ್ದು ಯಾಕೆ ಅನ್ನೋದು ಈಗಲೂ ಕೂಡ ಅವರ ಅಭಿಮಾನಿಗಳಲ್ಲಿ ಇರುವಂತಹ ಪ್ರಶ್ನೆ. ಹಾಗೆ ಇವರ ಏನು ರಾಜಕಾರಣದಲ್ಲಿ ಇವರ ತಂದೆ ಇದ್ದಂತವ್ರು. ಆದ್ರೆ ಯಾವುದೇ ಕಾರಣಕ್ಕೆ ಇವರು ರಾಜಕೀಯದಿಂದ ದೂರ ಉಳಿದಿದ್ರು. ಹಾಗೆ ಸ್ವತಃ ಇವರು ನಿರ್ಮಾಣಕ್ಕೂ ಕೂಡ ಕೈ ಹಾಕಿ ಕೈ ಸುಟ್ಕೊಂಡಂತಹವರು. 1980ರ ದಶಕದಲ್ಲಿ ಗಂಡ ಬೇರುಂಡ ಎನ್ನುವಂತಹ ಸಿನಿಮಾದಲ್ಲಿ ಅತ್ಯಂತ ದೊಡ್ಡ ಬಜೆಟ್ ನ ಸಿನಿಮಾ ಆಗಿತ್ತು ಆ ಕಾಲಕ್ಕೆ. ಹಾಗೆ ದೊಡ್ಡ ತಾರಾಗಣವನ್ನೇ ಇಟ್ಕೊಂಡು ಸಿನಿಮಾವನ್ನ ಮಾಡಿದ್ರು. ಈ ಸಿನಿಮಾದಿಂದ ಇವರಿಗೆ ಬಹಳಷ್ಟು ಲಾಸ್ ಆಯ್ತು. ತುಂಬಾ ಜನ ಹೇಳಿದ್ರು ಸಿನಿಮಾ ಮಾಡಿ ಇವರು ಎಲ್ಲವನ್ನು ಕೂಡ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ರು, ಕೊನೆಗೆ ಅವರ ಆಸ್ಪತ್ರೆ ಖರ್ಚನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ. ನಿಜಕ್ಕೂ ಅವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ಮಾತು. ಯಾಕಂದ್ರೆ ಆಗಿನ ಕಾಲಕ್ಕೆ ಬೆಂಗಳೂರಿನಲ್ಲಿ 40 ಎಕರೆ ಜಮೀನನ್ನ ಇಟ್ಕೊಂಡಂತಹ ಕುಟುಂಬ ಇವರು. ಸುವ್ಯವಸ್ಥೆ ಹಾಗೂ ಸುಸಸ್ಥಿತವಾದಂತಹದ್ದು, ಅಂದ್ರೆ ಕ್ಷಮೆ ಇರ್ಲಿ, ಅವರ ಕುಟುಂಬ ಬಹಳಷ್ಟು ಆರ್ಥಿಕ ಪರಿಸ್ಥಿತಿಯನ್ನ ಚೆನ್ನಾಗಿ ಇದ್ದಂತಹ ಕುಟುಂಬ. ಅವ್ರಿಗೆ ಯಾವ್ದೇ ರೀತಿ ತೊಂದರೆ ಇರ್ಲಿಲ್ಲ. ಸಿನಿಮಾದಲ್ಲಿ ಅವ್ರಿಗೊಂದಷ್ಟು ಲಾಸ್ ಆಯ್ತು, ಆದ್ರೆ ಬೀದಿಗೆ ಬೀಳುವಷ್ಟು ಏನು ತೊಂದರೆ ಅವರಿಗೆ ಇರ್ಲಿಲ್ಲ. ಈಗ್ಲೂ ಕೂಡ ಅವರಿಗೆ ಅಲ್ಲಿ 25 ಎಕರೆ ಜಮೀನನ್ನ ಇಟ್ಕೊಂಡಿದ್ದಾರೆ. ಹಾಗೆ ಏನು ಕುರಿ ಸಾಕಾಣಿಕೆ ಇವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅವರ ಮಕ್ಕಳು ಅವರ ಪತ್ನಿ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಪತ್ನಿ ಲಕ್ಷ್ಮಿ ಅವರು ಕೂಡ 1967ರಲ್ಲಿ ಅವರಿಗೆ ಮದುವೆ ಆಗುತ್ತೆ. ಹಾಗೆ ಅವರಿಗೆ 3 ಜನ ಮಕ್ಕಳಿದ್ದಾರೆ. ಆದ್ರೆ ಯಾರು ಕೂಡ ಸಿನಿಮಾ ರಂಗದಲ್ಲಿ ಇಲ್ಲ, ಎಲ್ಲರೂ ಕೂಡ ಸಿನಿಮಾದಿಂದ ದೂರ ಉಳಿದಿದ್ದಾರೆ. ಅವರ ಮೊಮ್ಮಗ ಕನ್ನಡದ ಉಗೆ ಉಗೆ ಮಾದಪ್ಪ ಸೀರಿಯಲ್ ನಲ್ಲಿ ನಟನೆ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಇವರಿಗೆ ಏನು ಕನ್ನಡ ಸಿನಿಮಾಗಾಗಿ ಮುಡುಪಿಟ್ಟಂತಹವರು. ಹಾಗೆ ಏನು ವಜ್ರಮುನಿಯವರು ತಮ್ಮ ಕೊನೆಯ ಸಮಯದಲ್ಲಿ 2006ರಲ್ಲಿ ಇವರು 2006 ಜನವರಿ 5ನೇ ತಾರೀಕು ಇವರು ಮರಣ ಹೊಂದುತ್ತಾರೆ. ಅವರಿಗೆ ಮಧುಮೇಹ ಇರುತ್ತೆ, ಹಾಗೆ ಕಿಡ್ನಿ ಪ್ರಾಬ್ಲಮ್, ಮೂತ್ರಪಿಂಡದ ಸಮಸ್ಯೆ ಇರುತ್ತೆ. ಕೊನೆ ಕೊನೆಯಲ್ಲಿ ಅವರಿಗೆ ಕಿವಿ ಕೇಳಿಸ್ತಾ ಇರಲ್ಲ, ಮಾತು ಬರಲ್ಲ. ಕೇವಲ 61 ವರ್ಷಕ್ಕೆ ಅವರು ಜೀವನದಿಂದ ವಿಮುಕ್ತಿ ಪಡ್ಕೊಂಡ್ಬಿಡ್ತಾರೆ, ಇಹಲೋಕ ತ್ಯಜಿಸ್ತಾರೆ. ಆ ಸಂದರ್ಭದಲ್ಲಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಜೀವ ಹೋದಂತ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಹಾಗೆ ಕನ್ನಡದ ಹಾಗೂ ಬೇರೆ ಭಾಷೆಯ ಗಣ್ಯಾತಿ ಗಣ್ಯರು ಅವರಿಗೆ ಏನು ಕೊನೆಯ ಒಂದು ನಮನವನ್ನ ಸಲ್ಲಿಸ್ತಾರೆ. ಹಾಗೆ ಈಗಲೂ ಕೂಡ ಬೆಂಗಳೂರಿನ ಏನು ಕನಕಪುರ ರಸ್ತೆಯಲ್ಲಿರುವಂತಹ ಅವರ ಫಾರ್ಮ್ ಹೌಸ್ ನಲ್ಲಿ ಅವರ ಒಂದು ಸಮಾಧಿ ಇದೆ. ಅದರಲ್ಲೂ ಕೂಡ ಒಂದು ಶ್ರೇಷ್ಠತೆಯನ್ನ ಮೆರೆದಿದ್ದಾರೆ. ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಒಂದು ಸಹಾಯವನ್ನ ಪಡ್ಕೊಳ್ಳದೆ ತಮ್ಮ ಸ್ವಂತ ದುಡ್ಡಿನಲ್ಲೇ, ನಮ್ಮ ದುಡ್ಡಿನಲ್ಲೇ ಒಂದು ಸ್ಮಾರಕ ನಿರ್ಮಾಣ ಮಾಡ್ಬೇಕು, ಯಾವುದೇ ರೀತಿಯಾದಂತಹ ಯಾರನ್ನು ಕೂಡ ದುಡ್ಡಿಗಾಗಿ ಬೇಡಬಾರ್ದು, ಕೇಳಬಾರ್ದು ಅಂತ ಹೇಳಿ ಅವ್ರ ಮಕ್ಕಳಿಗೂ ಹೇಳಿದ್ರು. ಅಂತೆಯೇ ಅವರ ದುಡ್ಡಿನಲ್ಲಿ ಅವರ ಜಾಗದಲ್ಲೇ ಸಮಾಧಿಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹಾಗೆ ಇಂತಹ ಒಬ್ಬ ದೊಡ್ಡ ನಟನಿಗೆ ಕರ್ನಾಟಕ ಒಂದು ರಾಜ್ಯ ಸರ್ಕಾರ ಪ್ರಶಸ್ತಿಯನ್ನ ಕೊಡ್ಲಿಲ್ಲ, ಒಂದು ಗೌರವ ಡಾಕ್ಟರೇಟ್ ಅನ್ನು ಕೊಡ್ಲಿಲ್ಲ. ಯಾಕೆ ಈ ರೀತಿಯಾದಂತಹ ಧೋರಣೆಯನ್ನ ಮಾಡಿದ್ರು? ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಜ್ರಮುನಿಯವರ ನಟನೆಯನ್ನ ನಾವೆಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.